ಅಣ್ಣ, ನಿಮ್ಮನ್ನೇನು ಕೇಳೋದಿಲ್ಲ ನಾನು, ನಿಮ್ಮನ್ನ ಅನ್ನರಾಮಯ್ಯ ಅಂತ ಕರೀತಾರ. ನಮ್ಮ ಭೂಮಿ ನಮಗೆ ಬಿಟ್ಬಿಟ್ರೆ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೀರಿ ಅಂತೇಳಿ ನಾವು ಅವತ್ತು ಅವ್ರನ್ನ ಬೇಡ್ಕೊಂಡು, ಅವ್ರ ಕೈಗಳು ಹಿಡ್ಕೊಂಡು ಬೇಡ್ಕೊಂಡು ನಾನು ಹತ್ಕೊಂಡೇ ಬಂದಿದ್ದೀನಿ.
ಈ 1777 ಎಕರೆ ಜಮೀನನ್ನು ಡಿನೋಟಿಫೈ ಮಾಡ್ತೀವಿ, ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ನಮಗೆ ಮೌಖಿಕ ಆದೇಶ ಕೊಟ್ಟು ಸುಮಾರು 4 ತಿಂಗಳಾಗಿದೆ. ಇಲ್ಲಿವರೆಗೂ ಅದರ ಬಗ್ಗೆ ಯಾವುದೇ ರೀತಿಯ ಇದು ಮಾಡಲಿಲ್ಲ.
ನಾವು ಇವತ್ತು ಏನು ಭೂಮಿ ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಬಿಟ್ಟೋಗ್ಬೇಕು ಅನ್ನೋದೇ ನಮ್ಮಿದು. ಇದು ಪಿತ್ರಾರ್ಜಿತವಾಗಿ ಬಂದಿರೋವಂಥದ್ದು ನಮ್ಮ ಆಸ್ತಿಗಳೆಲ್ಲನೂ. ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡಲ್ಲ ಸರ್. ಏನೇ ಆಗಲಿ ಪ್ರಾಣ ಹೋದ್ರೂ ಭೂಮಿ ಮಾತ್ರ ಬಿಡಲ್ಲ. ನಮಗೆಲ್ಲ ಯಾವಾಗ್ಲೂ ಆರ್ಥಿಕವಾಗಿ ಎಲ್ಲರೂ ಅಷ್ಟೇ ನಾವು ಸ್ವಾವಲಂಬನೆಯಾಗಿ ಬದುಕ್ತಾ ಇದ್ದೀವಿ ಹೆಣ್ಮಕ್ಳು ಎಲ್ಲರೂ. ಅದರಲ್ಲೂ ಹೈನುಗಾರಿಕೆ ಮುಂದೆ ಇದೆ ನಮ್ಮದ್ರಲ್ಲಿ. ಸುಮಾರು ತಿಂಗಳಿಗೆ 6ರಿಂದ 7 ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಮಾಡ್ತಾ ಇದ್ದೀವಿ ನಮ್ಮ 2 ಗ್ರಾಮ ಪಂಚಾಯತಿಲಿ, ಬಿಡದಿ ಟೌನ್ಶಿಪ್ಪಲ್ಲಿ. ಅದನ್ನು ದಯವಿಟ್ಟು ನಿಲ್ಲಿಸ್ಬೇಕು, ನಮ್ಮ ಜನಗಳನ್ನ ನಮ್ಗೆ ಬದುಕಕ್ಕೆ ಬಿಡಬೇಕು ಅನ್ನೋದೇ ನಮ್ಮ ಅಳಲು.
ಒಂದಕ್ಕಿಂತ 3 ಪಟ್ಟು.
ಸರ್ ಇಲ್ಲಿ ನಮಗೆ ಪಕ್ಷ ಇಂಪಾರ್ಟೆಂಟ್ ಇಲ್ಲ, ನಮಗೆ ಪಕ್ಷ ಬೇಕಾಗಿಲ್ಲ. ಇಲ್ಲಿ ಹಂಗಾರೆ ನಾವು JDS ಅವ್ರು ಬಂದಿದ್ದೀವಿ ಅಂದ ತಕ್ಷಣಕ್ಕೆ Congress ಮತ್ತು BJP ಅವ್ರ ಭೂಮಿನ ಬಿಟ್ಕೊಟ್ಬಿಡ್ತಾರ? ಅವ್ರದ್ದೇನಾದ್ರು ಬಿಡ್ತಾರ? ಇಲ್ಲ ಅಲ್ಲ. ಇಲ್ಲಿ ಏನಿರೋದು ಎಲ್ಲರೂ ಭೂಮಿ ಇದೆ, ಎಲ್ರದ್ದು ಪಕ್ಷ ಇದೆ ಅಂದಾಗ ನಾವೆಲ್ಲರೂ ಬಂದಿದ್ದೀವಿ. ನಾವು ಪಕ್ಷದ ನೋಡಿ ಬಂದಿಲ್ಲ, ಇಲ್ಲಿ ಭೂಮಿ ನೋಡಿ, ಭೂಮಿ ಬೇಕು ಅಂತ ಬಂದಿರೋದು.
ಈಗ ಒಂದಕ್ಕಿಂತ 3 ಪಟ್ಟು ದುಡ್ಡು ಕೊಡ್ತೀವಿ ಅಂತೀರಲ್ಲ.
ದುಡ್ಡು ಬೇಕಾಗಿಲ್ಲ ಸರ್ ನಮಗೆ. ಈಗಾಗಲೇ ಎಲ್ಲ ಕಡೆ ನೋಡಿದೀವಿ, ಎಷ್ಟು ಕಡೆ ಫ್ಯಾಕ್ಟ್ರಿ ಇಂಡಸ್ಟ್ರಿಯಲ್ಲಿ ಆಗಿರೋ ಕಡೆ ಎಷ್ಟೋ ಜನ ಎಲ್ಲ ದುಡ್ಡನ್ನೆಲ್ಲ ಕಳ್ಕೊಂಡು ಇವತ್ತು ಹಾಳು ಮಾಡಿಕೊಂಡು ಮತ್ತೆ ಅವರೇನೆ ಅದೇ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಗೆ ಆ ಪರಿಸ್ಥಿತಿ ಬರೋದು ಬೇಡ. ನಾವು ಇವತ್ತು ಏನು ಭೂಮಿ ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಬಿಟ್ಟೋಗ್ಬೇಕು ಅನ್ನೋದೇ ನಮ್ಮಿದು. ಇದು ಪಿತ್ರಾರ್ಜಿತವಾಗಿ ಬಂದಿರೋವಂಥದ್ದು ನಮ್ಮ ಆಸ್ತಿಗಳೆಲ್ಲನೂ. ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡಲ್ಲ ಸರ್. ಏನೇ ಆಗಲಿ ಪ್ರಾಣ ಹೋದ್ರೂ ಭೂಮಿ ಮಾತ್ರ ಬಿಡಲ್ಲ.
ನಾವು ಚನ್ನರಾಯಪಟ್ಟಣ ಭಾಗದ ರೈತರು ಈ 1777 ಎಕರೆ ಜಮೀನನ್ನು ಡಿನೋಟಿಫೈ ಮಾಡ್ತೀವಿ, ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ನಮಗೆ ಮೌಖಿಕ ಆದೇಶ ಕೊಟ್ಟು ಸುಮಾರು 4 ತಿಂಗಳಾಗಿದೆ. ಇಲ್ಲಿವರೆಗೂ ಅದರ ಬಗ್ಗೆ ಯಾವುದೇ ರೀತಿಯ ಇದು ಮಾಡಲಿಲ್ಲ. ಹೋದ ತಿಂಗಳು ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದಾಗ ಸಹ ಮುಖ್ಯಮಂತ್ರಿಗಳ ದೇವನಹಳ್ಳಿಲಿ ಭೇಟಿ ಮಾಡಿ ಇದ್ರ ಬಗ್ಗೆ ಕೇಳಿದಾಗ ಅತಿ ಶೀಘ್ರದಲ್ಲೇ ನಾವು ಇದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆಗ್ತಾ ಇಲ್ಲ. ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ಹೊರತು ಏನೂ ಮಾಡ್ತಾ ಇಲ್ಲ. ಇದರಿಂದ ನಮಗೆ ರೈತರಿಗಾಗಿರೋ ತೊಂದರೆ ಹೇಳ್ತೀವಿ ನಾವು, ಅವ್ರು ಅರ್ಥ ಮಾಡ್ಕೋಬೇಕು. ಎಲ್ಲಿನೂ ಸಾಲ ಮಾಡೋಕ್ಕಾಗ್ತಾ ಇಲ್ಲ, ಯಾರೂ ಬೋರ್ವೆಲ್ ಹಾಕೋಕ್ಕಾಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಡೆವಲಪ್ಮೆಂಟ್ ಅನ್ನೋ ವರ್ಕ್ ಅನ್ನೋದು ಇಲ್ಲವೇ ಇಲ್ಲ. ಈ ಕಡೆಗೂ ಇಲ್ಲ, ಆ ಕಡೆಗೂ ಇಲ್ಲ ಅನ್ನೋ ಥರ ಮಾಡಿಟ್ಟಿದ್ದಾರೆ. ಯಾಕೆ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅವರವರೇ ಕೆಸರಾಟ ಮಾಡಿಕೊಂಡು ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾರೆ. ಈ ಬಿಸಿನಲ್ಲಿ ನಮ್ಮ ಕಡೆ ನೋಡೋದು ಎಲ್ಲಿದೆ? ದಯವಿಟ್ಟು ಮುಖ್ಯಮಂತ್ರಿಗಳು ತಾವು ಕೊಟ್ಟ ಮಾತನ್ನು ಉಳಿಸ್ಕೋಬೇಕು. ನಿಮ್ಮ ಅಧಿಕಾರ ಎಷ್ಟು ದಿವಸ ಇರ್ತದೆ ನಮ್ಗೆ ಗೊತ್ತಿಲ್ಲ, ಅದಕ್ಕೂ ನಮಗೆ ಸಂಬಂಧ ಇಲ್ಲ. ದಯವಿಟ್ಟು ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ, ನಮಗೆ ಬಿಡುಗಡೆ ಕೊಡಿ, ತ್ರಿಶಂಕು ಸ್ವರ್ಗದಲ್ಲಿ ಇಡಬೇಡಿ ದಯವಿಟ್ಟು.
ನೀವು ಹೋಗಿದ್ರಾ ಕೊಟ್ಟಿದ್ದೀರಾ ಮತ್ತೆ ಕೇಳಿದ್ದೀರಾ?
ಮನವಿ ಕೊಟ್ಟಿದ್ದೀವಿ, ಎಲ್ಲ ಸಚಿವರು ಮನೆಗಳಿಗೆ ಹೋಗಿದ್ದೀವಿ, ಖುದ್ದು ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿದ್ದೀವಿ ದೇವನಹಳ್ಳಿನಲ್ಲಿ. ದೇವನಹಳ್ಳಿಗೆ ದೊಡ್ಡಬಳ್ಳಾಪುರಕ್ಕೆ ಜಾಲಪ್ಪನವ್ರ ಕಾರ್ಯಕ್ರಮಕ್ಕೆ ಬರೋವಾಗ ಅಲ್ಲಿ ಸಹ ಅವ್ರು ಹೇಳಿದ್ರು, ಇನ್ನೊಂದು ಸ್ವಲ್ಪ ದಿವಸದಲ್ಲೇ ನಿಮ್ಗೆ ಆದೇಶ ಸಿಕ್ಬಿಡ್ತದೆ ಅಂತ ಹೇಳ್ತಾರೆ ಅಷ್ಟೇ. ಅಲ್ಲೋದ್ರೆ ಇವ್ರಿಗೆ KDB ಅಧಿಕಾರಿಗಳ ಹತ್ರ ಹೋದರೆ ಮಂತ್ರಿಗಳ ಕಡೆ ತೋರಿಸ್ತಾರೆ.
ಯಾಕೆ
ನಾವು ಚನ್ನರಾಯಪಟ್ಟಣ ಭೂಸ್ವಾಧೀನದು
777
1777 ಎಕರೆ ಏನಾಯ್ತು ಅದು ಇವಾಗ ನಾವು 1340 ದಿನ ಆಗಿ ಬಂದೈತೆ. ಅವ್ರಕ ಸರ್ಕಾರ ಗಮನಕ್ಕೆ ತಂದಿದ್ದು ಆಯಿತು. ಫ್ರೀಡಮ್ ಪಾರ್ಕಲ್ಲಿ 8 ದಿನ ಇದ್ರಿ. ಇದು 7ನೇ ತಿಂಗಳದಲ್ಲಿ 4ನೇ ತಾರೀಕು CMನ ಭೇಟಿ ಮಾಡೋಕೆ ವಿಧಾನಸಭೆಗೆ ಹೋಗಿದ್ರಿ. ಆವತ್ತು ಅದು ಡೇಟು ಮುಂದಕ್ಕೆ ಹಾಕಿದ್ರು. ಮುಂದಕ್ಕೆ ಹಾಕಿದ್ದ ದಿನ ನಾನು ಹತ್ಕೊಂಡೇ ಬಂದಿದ್ದೀನಿ ಅಲ್ಲಿ. ಅಣ್ಣ, ನಿಮ್ಮನ್ನೇನು ಕೇಳೋದಿಲ್ಲ ನಾನು, ನಿಮ್ಮನ್ನ ಅನ್ನರಾಮಯ್ಯ ಅಂತ ಕರೀತಾರ. ನಮ್ಮ ಭೂಮಿ ನಮಗೆ ಬಿಟ್ಬಿಟ್ರೆ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೀರಿ ಅಂತೇಳಿ ನಾವು ಅವತ್ತು ಅವ್ರನ್ನ ಬೇಡ್ಕೊಂಡು, ಅವ್ರ ಕೈಗಳಿಡ್ಕೊಂಡು ಬೇಡ್ಕೊಂಡು ನಾನು ಹತ್ಕೊಂಡೇ ಬಂದಿದ್ದೀನಿ. ನಮ್ಮ ಹೋರಾಟಗಾರರೆಲ್ಲ ಸುಖ್ಯ ಮೇಡಮ್ನು ಅವರು ವರಲಕ್ಷ್ಮಿ ಮೇಡಮ್ನಲ್ಲೇ ಭಯ ಬೀಳಬೇಡ, ನಾವಿದ್ದೀರಿ ನಿಮ್ಮ ಜೊತೆಯಲ್ಲಿ, ನಿಮ್ಮ ಭೂಮಿ ನಿಮ್ಗೆ ಉಳ್ಸ್ಕೊಡ್ತೀರಿ ಅಂತೇಳಿ ಉಳ್ಸ್ಕೊಡಕ ಎಲ್ಲ ಅವರೂ ನಮ್ಮ ಇಡೀ ರಾಜ್ಯ ಹೋರಾಟಗಾರರೆಲ್ಲ ನಮ್ಮ ಬೆಂಬಲ ಆಗಿ ನಾವು ವಿಧಾನಸೌಧಕ್ಕೆ ಹೋದಾಗ ಅವರು ಮುಂದಕ್ಕೆ ಡೇಟ್ ಹಾಕಿದ್ರಕ ನಂಕ ನಮ್ಮ ಭೂಮಿ ಈ ಥರ ಹಿಂಗೆ ಬಿಡಲ್ಲ ಅನ್ನೋ ಮಟ್ಟಕ್ಕೆ ನಂಗೆ ಅಳು ಬಂದುಬಿಡ್ತು, ಹತ್ಕೊಂಡ್ಬಿಟ್ಟೆ ನಾನು. ಅದು ಡೇಟ್ ಹಾಕಿದ ಪ್ರಕಾರ 15ನೇ ತಾರೀಕು 7ನೇ ತಿಂಗಳು 15ನೇ ತಾರೀಕು ಆ ಹೆಣ್ಣು ಘೋಷಣೆ ಕೂಗಿ 1770 ಎಕರೆ ಏನಾಯ್ತದು ಡಿನೋಟಿಫಿಕೇಶನ್ನು ಕ್ಯಾನ್ಸಲ್ ಮಾಡ್ತೀನಿ ನಾನು ಅಂತ ಮಾತು ಕೊಟ್ಟರು. ನಮ್ಗೆ ಅವತ್ತು ತುಂಬ ಸಂತೋಷ ಆಯಿತು. ಸಂತೋಷ ಆಗಿದ್ದು ಮಟ್ಟಿಗೆ ನಮ್ಗೆ ಡಿನೋಟಿಫಿಕೇಶನ್ನು ಕೊಟ್ಟರೆ ನಮ್ಗಿನ್ನ ತುಂಬ ಸಂತೋಷ ಆಗ್ತದ.
ಈಗ ಏನಕ್ಕೆ ಬಂದಿದ್ದೀರಾ ನೀವು ಇಲ್ಲಿಗೆ? ಸಿದ್ದರಾಮಯ್ಯನವ್ರು ಅನೌನ್ಸ್ ಮಾಡ್ಯಾರಲ್ಲ,
ನಾವು ಇಲ್ಲಿ ಅನೌನ್ಸ್ ಮಾಡಕ ನಾವು ಅವರು ಇಲ್ಲಿ ಭಾಷಣ ಮಾಡಕ್ಕೆ ಬಂದಿದ್ದೀರಲ್ಲ, ನಮ್ಮ ಡಿನೋಟಿಫಿಕೇಶನ್ನು ನಮ್ಕ ಬೇಗ ಜಾರಿ ಮಾಡಬೇಕು, ಇಲ್ಲ ಅಂದರೆ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತೇಳಿ ನಾವು ಅದಕ್ಕೆ ಇಲ್ಲಿಗೆ ಬಂದಿದ್ದೀರಿ.
ಈಗ ನಿಮ್ಮನ್ನ ಅರೆಸ್ಟ್ ಮಾಡ್ತೀನಿ ಅಂತಾರೆ.
ಮಾಡಲಿ ಬಿಡು, ಮಾಡಕ್ಕೆ ನಾವು ರೆಡಿ, ನಾವು ಮಾಡಕ್ಕೆ ರೆಡಿ.
ಹಾ, ಈಗ ಜೈಲಿಗೆ ಹಾಕ್ತಾರೆ ನಿಮ್ಮನ್ನ, ಜೈಲಿಗೆ ಹಾಕ್ತೀವಿ ಅಂದ್ರೆ ಅರೆಸ್ಟ್.
ನಾವು ಹಾಕ್ಲಿ, ಜೈಲ್ಗೂ ಹಾಕ್ಲಿ, ಎತ್ಕೊಂಡೋಗಿ ಎಲ್ಲಿ ಬೇಕಾದ್ರಲ್ಲಿ ಇಡ್ಲಿ ಅವರು, ನಾವು ಯೋಚನೆ ಮಾಡಲ್ಲ. ಅದಕ್ಕೆ ನಮ್ಮ ಭೂಮಿದ ನಮ್ಮ ಡಿನೋಟಿಫಿಕೇಶನ್ನು ಜಾರಿ ಮಾಡೋ ಗಂಟ ನಾವಿಲ್ಲಿ ಫ್ರೀಡಮ್ ಪಾರ್ಕ್ನಿಂದ ಹೋಗೋದಿಲ್ಲ ಅಂತೇಳಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ.
ಈಗ ನಾವು ಬಳ್ಳಾರಿ ಅಂದ್ಕೊಳ್ಳಿ, ನೀವೆಲ್ಲ ನೋಡೋದು ಗಣಿಯಲ್ಲಿ ನಮ್ಮ ರೈತರು ನಲಿಗೆ ಹೋಗ್ಬಿಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಕಾರ್ಪೊರೇಟ್ ಸಂಸ್ಥೆಗಳು ಇವತ್ತೇನಾದ್ರು ರೈತರ ಮೇಲೆ ದೌರ್ಜನ್ಯ ಮಾಡಿ ರೈತರ ಭೂಮಿಗಳನ್ನು ಕಸಿಯುವಂಥ ವ್ಯವಸ್ಥೆ ಆಗಿದೆ. ಹಾಗೆ ವರ್ಜಿನ್ ಫಾರೆಸ್ಟ್ ಏನು ತಾಯಿ ಅರಣ್ಯ ಅಂತೀವಿ, ಇವತ್ತು ದೇವದಾರಿದೊಂದು ದೊಡ್ಡ ಹೋರಾಟ ನಡೀತಿದೆ. ಇದಕ್ಕೆ ರೈತ ಸಂಘ ತೀವ್ರವಾಗಿ ವಿರೋಧಿಸ್ತಾ ಇದೆ. ಏನಪ್ಪ ಅಂದರೆ ಇವತ್ತು JSW ಅಂತ ಒಂದು ಕಂಪನಿ, RIPL, RCPL ಇಂಥವೆಲ್ಲ, ಇನ್ನು BMM factory ಇಂಥ ಮುಂತಾದ ಕಂಪ್ನಿಗಳು ನಮ್ಮ ರೈತರ ಹಗಲಿರುಳಿಗೆ ರೈತರಿಗೆ ತೊಂದರೆ ಕೊಟ್ಕೊಂತಾನೆ ಇದ್ದಾರೆ. ಭೂ ಸ್ವಾಧೀನಕ್ಕೆ ಅವರೇ ಮುಂದೆ ಬಿದ್ದು ಅಧಿಕಾರಿಗಳು ತಳಿಸೋವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ನಾವು ಮತ್ತೆ ಅದನ್ನು ಹೋರಾಟ ಮುಖಾಂತರ ವಾಪಸ್ ಕಳಿಸಿ ಹಿಂಗೆ ನಡೀತಾ ಇದೆ. ಬಳ್ಳಾರಿಯಲ್ಲಂತೂ ವಿಪರೀತ ಆಗ್ಬಿಡೋದು. KIADBದು ಮತ್ತು ಈ ಇಂಡಸ್ಟ್ರಿಯಲ್ ಪರ್ಪಸ್ ಮಾಡಿ ಏನು ರೈತರಿಗೆ ಇದು ಮಾಡ್ತಾ ಭಾಳ ಅನ್ಯಾಯ ನಡೀತಿದೆ ಭೂಮಿಯಲ್ಲಿ. ಅದರಲ್ಲಿ ನಮ್ಮ ಸೊಂಡೂರು ತಾಲೂಕಿನಾದ್ಯಂತ ಈಗ ಬಾಕರಾಬ್ ಅಂತ ಮಾಡಿಬಿಟ್ಟಿದ್ದಾರೆ. ಒಳ್ಳೊಳ್ಳೆ ಭೂಮಿಗಳನ್ನೆಲ್ಲ ಬಾಕರಾಬ್ ಅಂತ ಮಾಡಿದ್ದಾರೆ. ನಾವು ಹಲವು ಬಾರಿ ಹೋರಾಟ ಮಾಡಿದ್ದೀವಿ. ಅದನ್ನು ಹಂಗೆ ಇದನ್ನು ಕೃಷ್ಣ ಬೈರೇಗೌಡರು ಕೂಡ ಕೊಟ್ಟಿದ್ದೀವಿ. CM ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸಾಹೇಬರು ಕೂಡ ಕೊಟ್ಟಿದ್ದೀವಿ. ಅವನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಯಾವುದು ಕಾರ್ಯಗತ ಆಗ್ತಾ ಇಲ್ಲ. ನಮಗೆ ಆತಂಕ ಇದೆ. ಯಾಕಂದ್ರೆ ಮೇಲೆ ಲೋನ್ ಎಲ್ಲ ಇದೆ. ಮಾನ್ಯ ಸಚಿವರು ನಮ್ಮ ಸೊಂಡೂರವರೇ ಇದ್ದಾರೆ, ಸಂತೋಷ್ ಲಾಡರು, ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ ನಾವು ಮಾಡಿಸ್ತೀವಿ ಅಂತೇಳಿ. ಬಟ್ ಹೇಳಿ ಅವಲ್ಲಿ 2 ವರ್ಷ ಆಯಿತು. 2 ವರ್ಷ ಆದರೂ ಕೂಡ ಯಾವುದು ಕೈಗೆ ಎತ್ಕೊಂಡಿಲ್ಲ. ನಮ್ಮ ರೈತರ ಆತಂಕದಿಲ್ಲ. ಅದ್ರ ಎದಕ್ಕಪ್ಪ ಅಂದ್ರೆ ಅದ್ರ ಮೇಲೆ ಲೋನ್ಸ್ ಎಲ್ಲ ಇದ್ದಾವೆ. ಇವಾಗ ಆಲ್ರೆಡಿ ಅದನ್ನು ಲೋನ್ ಇದ್ದಾವೆ. ಆ ಲೋನ್ ಎದಕ್ಕಪ್ಪ ಅಂದ್ರೆ ಪಟ್ಟ ಇರೋದಕ್ಕೆ ತಾನೇ ಲೋನ್ ಕೊಡೋದು, ಯಾವುದೇ ಬ್ಯಾಂಕ್ ಆಗಲಿ. ಇವಾಗ ಅದನ್ನು ಬಾಕರಾಬ್ ಅಂತ ಮಾಡಿದರೆ ನಮ್ಮ ರೈತರು ಆತಂಕ ಇದ್ದಾರೆ. ಇದಕ್ಕೆ ದೊಡ್ಡ ಹೋರಾಟ ಕೂಡ ಮಾಡಿದ್ದೀವಿ. ಮುಂದೆ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಅಳಲನ್ನು ತೋಳ್ಕೊಂಡಿದ್ದೀವಿ. ನೀವು ಕೂಡ ಇದನ್ನು ಬಿತ್ತರಿಸ್ಬೇಕಂತೇಳಿ ತಮ್ಮಲ್ಲಿ
ಸರ್, ಕೃಷಿ ಸಚಿವರು ಯಾವತ್ತಾದ್ರೂ ಮಧ್ಯ ಪ್ರವೇಶ ಮಾಡಿದಾರಾ?
ಬಂದಿದ್ದ ಬಳ್ಳಾರಿಗೆ ಬಂದಾಗ ಅವ್ರ ಹತ್ರ ಮಾತಾಡಿದ್ದೀವಿ, ಅದನ್ನು ಲೆಟ್ರ್ ಕೂಡ ಕೊಟ್ಟಿದ್ದೀವಿ. ಎಷ್ಟೆಷ್ಟು ಬಾಕರಾಬ್ ಆಗಿದೆ, ಯಾರ್ಯಾರು ಆಗಿದೆ. ಯಾಕಂದರೆ ಬ್ರಿಟಿಷ್ ಕಾಲದಲ್ಲಿ ಕೊಟ್ಟಂಥ ಪಟ್ಟಗಳಿದ್ದಾವೆ, ಅವೆಲ್ಲ ನಾವು ಫೇಕ್ ಅಂತ ಹೇಳ್ತಾರೆ. ಅದು ಫೇಕ್ ಇರೋದು ಅವ್ರು ಪರಿಶೀಲನೆ ಮಾಡ್ಬೋದಲ್ಲ. ಇವಾಗ ನಾವು ಮನೆಯಲ್ಲಿ ಯಾರು ದಾಖಲೆ ಸೃಷ್ಟಿ ಮಾಡೋಕ್ಕಾಗಲ್ಲ. ಹಾಗಾಗಿ ಅದನ್ನು ಪರಿಶೀಲನೆ ಮಾಡಿ ಬೇಗನೆ ನಮ್ಮ ಸೊಂಡೂರು ರೈತ ಭಾಗದ, ಬಳ್ಳಾರಿ ಭಾಗದ ಗಣಿ ಪದಾರ್ಥ, ಯಾಕಂದರೆ ಗಣಿ ಅಂದ್ಕೊಳ್ಳಿ ಎಲ್ಲರಿಗೆ ಅಲ್ಲೆಲ್ಲ ಸಮೃದ್ಧಿ, ನಾವು ಯಾರಲ್ಲಿ ಸಮೃದ್ಧ ಬೆಳಕೆ ಅಷ್ಟೇ ಮಾತ್ರ 90%, 95% ಮಾತ್ರ ಅಲ್ಲ, ಅದು 5% ಮಾತ್ರ ಚೆನ್ನಾಗಿರೋದು. ಇನ್ನು 95% ನಮ್ಮ ರೈತರು, ಕೃಷಿ ಕಾರ್ಮಿಕರು ಎಲ್ಲ ನಲಿಗೆ ಹೋಗಿಬಿಟ್ಟಿದೆ. ಆ ಧೂಳಿನಿಂದ, KD ಅಕ್ವೈರಿಂದ ಈ ಥರ ಎಲ್ಲ ನಮಗೆ ಅನ್ಯಾಯ ಆಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಮುಖಾಂತರ ನಾವು ಇಲ್ಲೆಲ್ಲ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಭಾಳ ಸರಿ ಬಂದು ನಮ್ಮ ಸೊಂಡೂರಿಗೆ ಬಂದು ಹಳ್ಳಹಳ್ಳಿಗೆ ಬಂದು ಇದನ್ನು ಪ್ರಸ್ತಾವ ಮಾಡಿ ನಾವು ಜನಸಂಗ್ರಾಮ ಪರಿಷತ್ನವರು ಅಲ್ಲೇ ದೇವದಾರಿ ಬಗ್ಗೆ ಅಲ್ಲೇ ದೇವದಾರಿಯಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಅಲ್ಲೇ ಹೋರಾಟ ಮಾಡಿ ಆ ಗಣಿಗಾರಿಕೆ ಹುಡುಗ ಸ್ಥಗಿತ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ.
ಪಶ್ಚಿಮ ಘಟ್ಟಗಳು ಗೊತ್ತಿದೆ ನಿಮಗೆಲ್ಲ. ಪರಿಸರದ ವಿಚಾರದಲ್ಲಿ ಭಾಳ ಪ್ರಮುಖವಾದಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಸುಮಾರು ಒಂದು ಹತ್ತಾರು ನದಿಗಳು ಹುಟ್ಟಿ ಹರಿದು ಹೋಗ್ತವೆ. ಕೆಲವು ಬಂಗಾಳ ಕೊಲ್ಲಿಗೆ ಸೇರ್ತವೆ, ಕೆಲವು ಅರಬ್ಬಿ ಸಮುದ್ರಕ್ಕೆ ಸೇರ್ತವೆ. ಹಾಗೆ ಶರಾವತಿ, ಅದರ ಉಪನದಿಗಳು ಎಲ್ಲ ಭಾಳ ಅಗತ್ಯ ನೀರಾವರಿ ರೈತರಿಗೆ ಮತ್ತು ಎಲ್ಲರಿಗೂ ಕೂಡ ಅದು ಭಾಳ ಮುಖ್ಯವಾದಂಥ ನದಿಗಳು ತುಂಗಭದ್ರಾ, ಶರಾವತಿ ಇವೆಲ್ಲವೂ ಕೂಡ. ತುಂಗಭದ್ರಾ ಹುಟ್ಟಿ ಈ ಕಡೆ ಬಯಲುಸೀಮೆ ಕಡೆ ಹರಿತವೆ, ಈ ಕಡೆ ಶರಾವತಿ ತೀರ್ಥಹಳ್ಳಿಯಲ್ಲಿ ಹುಟ್ಟಿ ಅದು ಅರಬ್ಬಿ ಸಮುದ್ರ ಸೇರುತ್ತೆ. ಬಟ್ ಶರಾವತಿ ನದಿಗೆ ಸುಮಾರು 1944ರಲ್ಲೇ ಒಂದು ಡ್ಯಾಮ್ ಕಟ್ಟಿ ಅಲ್ಲಿ ಜನರೇಟಿಂಗ್ ಹೌಸ್ ಮಾಡ್ತಾರೆ. ಸುಮಾರೊಂದು ಈಗ 60-70 ವರ್ಷ ಹಿಂದೆ 3 ತಲೆಮಾರು ಕಳೆದಿದೆ. ಅದರ ನಂತರ ಲಿಂಗನಮಕ್ಕಿ ಡ್ಯಾಮ್ ಕಟ್ತಾರೆ, ಅದೇ ಶರಾವತಿ ನದಿಗೆ ಲಿಂಗನಮಕ್ಕಿ ಹತ್ರ ಡ್ಯಾಮ್ ಕಟ್ತಾರೆ. ಈ ನಾಡಿಗೆ ಬೆಳಕು ಕೊಡೋದಕ್ಕಾಗಿ ಸುಮಾರು ಒಂದು 20,000ಕ್ಕಿಂತ ಜಾಸ್ತಿ ಫ್ಯಾಮಿಲಿಗಳು, ರೈತ ಫ್ಯಾಮಿಲಿಗಳು ಅಲ್ಲಿ ಜಮೀನು ಕಳ್ಕೊಂಡು, ಆಸ್ತಿ ಕಳ್ಕೊಂಡ್ರು, ಅವರ ಬದುಕನ್ನು ಕಳ್ಕೊಂಡಿದ್ದಾರೆ. ಇಲ್ಲಿ ಇಡೀ ಬೆಳಕನ್ನು ಕೊಡೋದಕ್ಕೋಸ್ಕರ ಅವರ ತ್ಯಾಗಕ್ಕೆ ಅವರಿಗೆ ಪರ್ಯಾಯವಾಗಿ ಪುನರ್ವಸತಿ ಮಾಡಿಲ್ಲ ಇಲ್ಲಿವರೆಗೂ. ಇಲ್ಲಿವರೆಗೂ ಹೋರಾಟಗಳನ್ನು ನಡೆಸ್ತಾನೇ ಬಂದಿದ್ದಾರೆ ನಮ್ಮ ರೈತರು. ನಾವು ಕೂಡ ರಾಜ್ಯ ಸರ್ಕಾರದ ಗಮನ ತಂದ್ವಿ, ಕೇಂದ್ರ ಸರ್ಕಾರ ಗಮನ ತಂದ್ವಿ. ಬಟ್ ಈವರೆಗೂ ಕೂಡ ಸ್ಪಷ್ಟವಾದಂಥ ಅವರಿಗೆ ಪುನರ್ವಸತಿ ಆಗಲಿ ಪರಿಹಾರ ಆಗಲಿ ಕೊಟ್ಟಿಲ್ಲ. ಸುಮಾರೊಂದು ಇವು ಹಿಂದಿನ ಸರ್ಕಾರ ಅದು ಆ ಟೈಮಲ್ಲಿ ಕೂಡ ಭಾಳ ಹೋರಾಟ ಮಾಡಿದ್ವಿ ರೈತರೆಲ್ಲ. ಅವರು ಆವಾಗ ವಿರೋಧ ಪಕ್ಷದಲ್ಲಿದ್ದಂಥ ಸಿದ್ದರಾಮಯ್ಯನವರು, ಇದೇ DK Shivakumar ಇವರೆಲ್ಲ ಬಂದು ನಾವು ಮುಳುಗಡೆ ಸಂತ್ರಸ್ತರಿಗೆ, ಭೂಮಿ ಕಳ್ಕೊಂಡವರಿಗೆ ನಾವು ಅಧಿಕಾರಕ್ಕೆ ಬಂದ ಕೂಡಲೇ ನಾವೆಲ್ಲರಿಗೂ ಕೂಡ ಭೂಮಿ ಕೊಡ್ತೀವಿ ಅಂತ ಏನು ಭರವಸೆ ಕೊಟ್ಟರು, ಜನರಿಂದ ಓಟು ಕೂಡ ತಗೊಂಡ್ರು. ಆದರೆ ಈಗ 2.5 ವರ್ಷ ಆಯ್ತು ಬಂತು ಸರ್ಕಾರ ಬಂದು, ಇವತ್ತಿಗೂ ಕೂಡ ಆದರೆ ಸಮಸ್ಯೆ ಬಗೆಹರಿಸಿಲ್ಲ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ.
ಈಗ ನಿಮ್ಮೂರಿನ ಶಾಸಕರು ಶರಾವತಿ ಪಂಪ್ಡ್ ಸ್ಟೋರೇಜ್ ಮಾಡಲೇಬೇಕು ಅಂತ ನಿಂತಿದ್ದಾರೆ. ಅದರಲ್ಲಿ 16,000 ಮರಗಳು ಹೋಗ್ತವೆ ಅಂತ ಈ ಒಂದ್ ಕಡೆ ಹೋರಾಟ ಕೂಡ ನಡೀತಿದೆ. ಈ ರೈತ ಸಂಘ ಅದ್ರ ಬಗ್ಗೆ ನಿಲುವು ಅಂತ ತಗೊಂಡಿದೆ ನೀವು?
ನಾವು ಸ್ಪಷ್ಟವಾಗಿ ವಿರೋಧ ಮಾಡ್ತಾ ಇದ್ದೀವಿ ಅದಕ್ಕೆ. ನಮ್ಮ ರೈತ ಸಂಘ ಕೂಡ ಅಲ್ಲಿಯ ಸಂತ್ರಸ್ತರೇನಿದ್ದಾರೆ, ಪಂಪ್ಡ್ ಸ್ಟೋರೇಜಿಂದ ಆಗಬಹುದಾದಂಥ ಈ ಸಂತ್ರಸ್ತರು ಮತ್ತು ಅಲ್ಲಿಯ ಪರಿಸರ ನಾಶ, ಅಲ್ಲಿ ಸುಮಾರು ಒಂದು ಸಾವಿರಾರು ಎಕರೆ ಫಾರೆಸ್ಟ್ ಹಾಳಾಗ್ತಾ ಇದೆ ಆ ಪಂಪ್ ಸ್ಟೋರೇಜಿಂದ. ಅವ್ರು ಹೇಳ್ತಾರೆ ಫಾರೆಸ್ಟ್ ಹಾಳಾಗಲ್ಲ, ನಾವು ಒಳಗಡೆ ಸುರಂಗದಲ್ಲಿ ಜನರೇಟಿಂಗ್ ಹೌಸ್ ಮಾಡ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ ಇಲಾಖೆಯವರು. ಬಟ್ ಅದು ಸುಳ್ಳು. ಈಗ ಅಲ್ಲಿಂದ ಕರೆಂಟ್ ತಯಾರಾಗಿದ್ದನ್ನು ಈಗ ಇದರಲ್ಲಿ ದೊಡ್ಡ ಲೈನ್ಗಳನ್ನ ಎಳೆದು ಈಗ ಬೆಂಗಳೂರು ಒಯ್ಬೇಕು, ಹೊರಗಡೆ ಎಲ್ಲ ಒಯ್ತಾರಲ್ಲ, ಆ ಸಂದರ್ಭದಲ್ಲಿ ರೈತರ ಭೂಮಿ ಹೋಗುತ್ತೆ, ಅರಣ್ಯ ಹೋಗುತ್ತೆ, ಅಲ್ಲಿಯ ಸಾರ್ವಜನಿಕ ನಗರಗಳು, ಊರುಗಳು, ಹಳ್ಳಿಗಳು ಎಲ್ಲರ ಮೇಲೆ ಹೋಗುವಾಗ ಭಾಳಷ್ಟು ಭೂಮಿ ಹಾಳಾಗುತ್ತೆ. ಕೃಷಿಕರಿಗೆ ಮತ್ತು ಸಾಮಾನ್ಯ ಜನಕ್ಕೆ ಕೂಡ ಅದರಿಂದ ಭಾಳ ದೊಡ್ಡ ನಷ್ಟ ಆಗುತ್ತೆ. ಪರಿಸರಕ್ಕೆ ಸಿಕ್ಕಾಪಟ್ಟೆ ನಷ್ಟ ಆಗುತ್ತೆ. ಯಾಕಂದರೆ ಅದೇ ಶರಾವತಿ ನದಿಗೆ ಇದು 4-5 ಡ್ಯಾಮ್ ಕಟ್ಟಿದ್ದಾರೆ.
ಪರಿಸರ, ಮರ, ಗಿಡ, ಬಯೋಡೈವರ್ಸಿಟಿ ಎಲ್ಲವೂ ಕೂಡ ಹಾಳಾಗಿದೆ. ಮತ್ತೆ ಮತ್ತೆ ಆ ಶರಾವತಿ ನದಿಗೆ ಈ ಥರದ ಯೋಜನೆಗಳನ್ನ ತಂದು ಅಲ್ಲಿ ಅವ್ಯಾಹತವಾಗಿ ಒಂದು ರೀತಿಯಿಂದ ಅತ್ಯಾಚಾರ, ಪ್ರಕೃತಿ ಮೇಲೆ ಅತ್ಯಾಚಾರ ನಡೆಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರನೂ ಅಷ್ಟೇ, ರಾಜ್ಯ ಸರ್ಕಾರನೂ ಅಷ್ಟೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.